ಶ್ರೀ ವೀರೇಶ ಸೊಬರದಮಠ ಸ್ವಾಮೀಜಿ ಅವರ ಅಧ್ಯಕ್ಷತೆಯ ರೈತ ಸೇನಾ ಕರ್ನಾಟಕ ಸಂಘಟನೆ ಮತ್ತು ರಾಜ್ಯದ ರೈತರ ವತಿಯಿಂದ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ದಕ್ಷಿಣ ವಲಯ ಕೇಂದ್ರೀಯ ಸದನ ನಾಲ್ಕನೇ ಮಹಡಿ ಇ ಮತ್ತು ಎಫ್ ವಿಭಾಗ ಹದಿನೇಳನೇ ಮುಖ್ಯ ರಸ್ತೆ ಎರಡನೇ ಹಂತ ಕೋರಮಂಗಲ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಮೂವತ್ನಾಲ್ಕು ಇಲ್ಲಿ ಕುಡಿಯುವ ನೀರಿಗಾಗಿ ಆಹಾರ ನೀಡುವ ರೈತರು ಉಪವಾಸ ಸತ್ಯಾಗ್ರಹಕ್ಕೆ ಮುಂದಾಗಿದ್ದಾರೆ. ಈ ಸಂಬಂಧ ಈಗಾಗಲೇ ಅಂದರೆ ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮನವಿಯನ್ನು ನೀಡಿದ್ದು, ಕಳಸಾ, ಬಂಡೂರಾ, ಚೊರ್ಲಾ, ಹಳತಾರ್, ಗುರುಕಿ, ಪೋಟ್ಲಾ ಈ ಆರು ಉಪಹಳ್ಳಗಳು ಮಹಾದಾಯಿ ವ್ಯಾಜ್ಯದಲ್ಲಿದ್ದು, ಈ ನದಿಯ ಯೋಜನೆಯು ಕರ್ನಾಟಕದ ನಾಲ್ಕು ಜಿಲ್ಲೆ ಹನ್ನೊಂದು ತಾಲೂಕುಗಳಿಗೆ ಕುಡಿಯುವ ನೀರಿನ ಯೋಜನೆಗಾಗಿ ನ್ಯಾಯಾಧಿಕರಣದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿಯೇ ಮೂರು ಪಾಯಿಂಟ್ ಸೊನ್ನೆ ಒಂಬತ್ತು ಟಿ ಎಂ ಸಿ ನೀರನ್ನು ಬಳಕೆ ಮಾಡಲು ಆದೇಶ ನೀಡಿತ್ತು. ಇದಕ್ಕೆ ಸಂಬಂಧಪಟ್ಟ ತಮ್ಮ ಅರಣ್ಯ ಇಲಾಖೆಯಿಂದ ಪರವಾನಿಗೆ ನೀಡಲು ಒತ್ತಾಯಿಸಿ ಇಲಾಖೆ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆಂದು ಕೂಡ ಈ ಹಿಂದೆ ಪತ್ರದ ಮೂಲಕ ಕೂಡ ಸಂಘಟನೆಯು ಸಂವಹನ ಮಾಡಿತ್ತೆಂದು ಉಪವಾಸ ಸತ್ಯಾಗ್ರಹ ನಿರತ ರೈತರು ತಿಳಿಸಿದ್ದಾರೆ. ಅಲ್ಲದೆ ಡಿಸೆಂಬರ್ ಒಂದರೊಳಗಾಗಿ ಕುಡಿಯುವ ನೀರಿನ ಯೋಜನೆಗೆ ಪರವಾನಿಗೆ ನೀಡದೆ ವಿಳಂಬವಾದರೆ ತಮ್ಮ ಇಲಾಖೆಯ ಮುಂದೆ ರೈತರು ಹಾಗೂ ಸಾರ್ವಜನಿಕರು ಸೇರಿಕೊಂಡು ನಮ್ಮ ಬೇಡಿಕೆ ಈಡೇರುವವರೆಗೂ ಉಪವಾಸ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ. ಈ ಹೋರಾಟದಲ್ಲಿ ಭಾಗವಹಿಸಿದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಏನಾದರೂ ತೊಂದರೆಯಾದರೆ ಅದಕ್ಕೆ ತಾವೇ ನೇರ ಹೊಣೆಗಾರರೆಂದು ಕೂಡ ಪತ್ರದ ಮೂಲಕ ಅಧಿಕಾರಿಗಳ ಗಮನಕ್ಕೆ ರೈತ ಸೇನಾ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾದ ಶ್ರೀ ವೀರೇಶ ಸೊಬರದಮಠ ಸ್ವಾಮೀಜಿ ಸಂವಹನ ಮಾಡಿದ್ದು, ಇಂದು ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯದ ರೈತರು ಮತ್ತು ನಾಗರಿಕರು ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ದಕ್ಷಿಣ ವಲಯ ಕೇಂದ್ರ ಸದನ ಕೋರಮಂಗಲ ಇಲ್ಲಿ ಉಪವಾಸ ಮಾಡುತ್ತಿದ್ದಾರೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ? ಈಗಲಾದರೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವರು ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳುತ್ತಾರಾ? ನ್ಯಾಯ ನೀಡುತ್ತಾರಾ? ನ್ಯಾಯ ಸಿಗುತ್ತದೋ ಇಲ್ಲವೋ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.